ಹಾಯ್ ಜನರೇ, ನಾವ್ ಇವತ್ತು ಹೋಗ್ತಾ ಇದ್ದೀವಿ ನಮ್ಮ ಮಂಜು ಕುಂಬಾರ ಅವ್ರ ಹೊಲಕ್ಕ. ಮುಂದೊಂದು ಮಾತಾಡಿ. ಈಗ
ಮಳಿ ಆಗಿಲ್ಲ ಏನಿಲ್ಲ, ಹೊಲ ನೋಡಕ್ ಹೊಂಟೀವಿ ಏನಾಗೈತೆ ಅಂತೇಳಿ. ಹೊಲ ಅಂಕರ ಬಿತ್ತಿ ಬಂದೀವಿ, ನೋಡೋಣ ಬನ್ನಿ.
ನೋಡೋಣ ಏನಾಗತ್ತ ಗೊತ್ತಿಲ್ಲ. ಎಷ್ಟು ಒಂದ್ ವಾರ ಆಯ್ತು.
ಒಂದ್ ವಾರ ಆಯ್ತು ಹೊಲ ಬಿತ್ತಿ, ನೋಡೋಣ ಬನ್ನಿ ಜನರೇ ಏನಾಗಿದೆ.
ನಮ್ಮ ಕಿಪ್ಪಿ ಅಕ್ಕ ಒಟ್ಟ ಇದು ಮಾಡವಲ್ಲು, ರಿಪ್ಲೈ ಮಾಡವಲ್ಲು.
ಕಿಪ್ಪಿ ಅಕ್ಕ ನಾವು ರಿಪ್ಲೈನೇ ಮಾಡವಲ್ಲ ಒಟ್ಟ. ಕಿಪ್ಪಿ ಅಕ್ಕ ಯಾಕೋ ನಮ್ಗೆ.
ಇವೆಲ್ಲ ನಮ್ಮ ವಿಶ್ವ ಹಿರೇಮಠ ಅವ್ರ ಅಜ್ಜರ ಪ್ಲಾಟ್ ತೋಟ. ಇದೆಲ್ಲ ಹಳ್ಳದ ರೋಡು, ನಮ್ಮೂರಿನ ಪ್ರಸಿದ್ಧವಾದ ಹಳ್ಳ, ಉಪ್ಪಿನ ಹಳ್ಳ ಅನ್ನೋ ಅದು ರೋಡ್ ಇದು.
ನಮ್ಮೂರಿನ ಉಪ್ಪಿನ ಹಳ್ಳ ಅಂತ ಕರೀತಾರೆ ಇದಕ್ಕೆ. ಉಪ್ಪಿನ ಹಳ್ಳ, ಆ ಹಳ್ಳಕ್ಕೆ ಉಪ್ಪಿನ ಹಳ್ಳ ಅಂತ ಕರೀತಾರ.
ಹ್ಮ್
ಇವು ಆಡಿದು
ಹ್ಮ್ ಗಂಡ ಏನ
ಗಂಡ ಏನ್ರಿ ಆಡು ಹೋದ್ಮರಿಗೆ ಗಂಡ ಅಂತಾರ.
ಹೊಟ್ಟ ಬಂದೀವಿ ಇವತ್ತ ನೋಡಾಕ, ಏನಾಗತ್ ನೋಡುನು.
ಮಳಿನ ಆಗವಲ್ದು ಜನರೇ.
ಏನ್ ಮಾಡ್ಬೇಕು ಜನರೇ, ನಾವು ಮಳಿ ಇಲ್ಲ ಬೆಳಿ ಇಲ್ಲ, ಏನೋ ಒಂದ್ ಮಾಡ್ಕೊಂತ ಕುಂತೀವಿ. ಇವತ್ತು ಡ್ಯೂಟಿ ಎಲ್ಲ ಮುಗಿಸ್ಕೊಂಡ್ ಬಂದೀವಿ. ನಾಳೆ ರಜೆ ಐತಿ.
ನಾಳೆ ಸಂಡೇ ರಜೆ ಐತಿ. ಇವತ್ತ
ನಾಳೆಗೆ ಜೂನಿಯರ್ ಏಪ್ರಿಲ್ ಸ್ಟಾರ್ಟ್ ಹಾಕೋ ನಮ್ಮ ಅಮ್ಮಿಂಗಡದಾಗ.
ಮೊನ್ನೆ ಸೀನಿಯರ್ ಏ ಪಿ ಎಲ್ ಮುಗ್ದಾವು.
ಅಲ್ಲಿ ಅಲ್ಲಿ ನೋಡಾಕ್ ಹೋಗ್ಬೇಕು.
ಬಂತ
ಆನ್ the ವೇದಾಗ ಅದೀವಿ.
ಹೊಲ ಬಂತ ಈಗ.
ಈಗ ಇದ ನೋಡ ಮಂಜು ಅವ್ರ ಹೊಲ ಬಂದ್ವಿ ಅಂತೂ ಇಂತೂ.
ಇನ್ನೇನ್ ಇದೆ ನೋಡು, ಹೊಲಕ್ ಬಂದ್ವಿ, ಗಾಡಿ ಹಚ್ಚಕತ್ತೀವಿ ಈಗ.
ಇಲ್ಲೆಲ್ಲ ನ್ಯಾಷನಲ್ ಗೇಟ್ ಐತಿ.
ಅಂದ್ರ ಇದು ಯಾರು ದನ ಗಿನ ಒಳಗ್ ಹೋಗ್ಬಾರ್ದು ಅಂತೇಳಿ ಹಾಕೈತಿ.
ಕಟ್ ಮಾಡಿ ತೆಗಿ, ಕಟ್ ಮಾಡೋಣ,
ತೋರ್ಸಿ,
ತೆಗಿ ತೆಗಿ. ಈಗ ಇದ ಗೇಟ್ ಇದು.
ಇದು ಯಾರು ದನ ಕರುಗಳು ಒಳಗ್ ಹೋಗ್ಬಾರ್ದು. ಅಯ್ಯೋ ಜನರೇ,
ಆ ಜನರೇ, ಇದೆ ನೋಡಿ ನಮ್ಮ ಮಂಜು ಅವರ ಮೂರ್ ಎಕರೆ ಜಾಗ. ಮುಳ್ಳದಾವ, ಮತ್ತೆ ಎಲ್ಲಾರ ಕಾಲಿಟ್ಟಿವಿ.
ಜನರೇ ಸರಿಯಾಗಿ ನಾಟೆ ಇಲ್ಲ.
ಆ ಜನರೇ, ಇದೆ ನೋಡಿ ಜನರೇ. ಈಗ ಇಲ್ಲಿದಾವಲ್ಲ ಇದೆ ಜನರೇ, ಏನ್ ನೋಡ್ಬೇಕು ಅವ್ರು. ಈಗ ಇದು
ಇದು ಹೆಸರು ಜನರೇ.
ಹೆಸರು ನಾವ್ ಯಾಕೆ ಜನರೇ ಅನ್ನಕತ್ತೀವಿ ಅಂತ ಅಂದ್ರ ನಿಮಗ ನಿಮಗ ಯೋಚನೆ ಆಗಾಕತ್ತೈತಿ.
ನಾವು ಕಿಪ್ಪಿ ಹಾಕನ,
ಒಂದ್ ದಿವ್ಸ ಅದಕ್ಕೂ ಉತ್ತರ ಹೇಳ್ತೀವಿ. ಇದು ಎಲ್ಲ ನಮ್ಮ ಶೆಡ್ ಬಂತೀಗ. ನಾವು ಪಾರ್ಟಿ ಮಾಡುತ್ತಿರುವಂತಹ ಜಾಗ ಇದೆ ನೋಡ ನಮ್ಮ ಆಫೀಸು ಜನರೇ.
ನಾವು ನಮ್ಮ ಫ್ರೆಂಡ್ಸ್ ನಾವು ನಮ್ಮ ಫ್ರೆಂಡ್ಸ್
ಇದೇ ಜನರೇ ನಮ್ದು ಚಿಕನ್ ಮಾಡುವಂತಹ ಸ್ಥಳ. ಈಗ ಇದು ಇದ್ರಾಗೆಲ್ಲ ನಾವು ಬಂಗಾರ ಅವನ್ನೆಲ್ಲ ತುಂಬಿಡ್ತಿದ್ವಿ ಅವಾಗ. ಈಗ ಜನರೇ,
ಅಲ್ಲಿ ಚಿಕನ್ ಐಟಮ್
ಹಾ ಇದೆಲ್ಲ ಚಿಕನ್ ಐಟಮ್ ಇಡ್ತಿದ್ವಿ ಜನರೇ. ಇವಾಗ ಬರೀ ಅವು ಫಸ್ಟ್ ಐತಿ, ಏನೂ ಇಲ್ಲ.
ಈಗೆಲ್ಲ
ಕ್ಲೋಸ್ ಆಯ್ತು. ಆಗ ಇದು ಅಂಕರ ನಮ್ದು ಒಲಿ ಇದು ಜನರೇ. ಮುಗಿ ಜನರೇ, ಇದೆಲ್ಲ ಪ್ಲಾಟ್ ಜಗನ ಜನರೇ.
ಎಲ್ಲ ಕಟ್ಗಿ ಮೇಲೆ ಗಡಿಗೆ ಚಿಕನ್ ಮಾಡ್ತೀವಿ.
ಇಲ್ಲಿಂದ ಹಿಡಿದು ಅಲ್ಲಿ ಮಠ ಕಾಣೋದೆಲ್ಲ ಮಂಜು ಕುಂಬಾರ ಅವ್ರ ಹೊಲ. ಈ ಕಡೆ ಕಾಣೋದೆಲ್ಲ ಯಾವ್ದಿದು, ಯಾವ ಸಮುದ್ರ ಬರ್ತಿಲ್ಲ ಇದೆಲ್ಲ. ಅದು ನಮ್ಮೂರಿನ ಪ್ರಸಿದ್ಧವಾದ ಕೆಂಚಮ್ಮನ ಗುಡಿ
ಜನರೇ ಅಲ್ಲಿರೋದು ಅಲ್ಲ.
ಜನರೇ. ಅಂತೂ ಇಂತೂ ಬಂದು ಹೊಲಕ್ಕೆ ಬಂದ್ವಿ. ಇವಾಗ ಗಿಡದ ಬುಡಕ್ಕೆ ಕುಂತೀವಿ. ಮಂಜು ಬಿಜಿ ಆಗ್ಯಾನ, ಅವ್ರ ಹುಡುಗಿಗೆ ಚಾಟ್ ಮಾಡಾತನ.
ಯಾವ ಹುಡುಗಿನೂ ಇಲ್ಲ, ನಾ ಸಿಂಗಲ್.
ಏನು ಮಾಡೋದು ಜನರೇ, ನಮ್ಮ ಪರಿಸ್ಥಿತಿ ಎಲ್ಲ ಹೀಗಾಗಿದೆ, ಸಿಂಗಲ್ ಆಗಿ ಇದೇ ಜನರೇ. ಮಂಜು ಅವ್ರ ಹೊಲ
Sorry ass D J.
ಹೇಳಕ್ಕೆ ಇಷ್ಟಪಡ್ತೀನಿ ಜನರೇ. ಇದು ನಮ್ಮೂರಿನ ಗುಡ್ಡದ ಆಂಜನೇಯಗೆ ಹೋಗುವ ಪ್ಲ್ಯಾನ್ ಇತ್ತು ಜನರೇ. ಅದು ಈ ವಾರ ಕ್ಯಾನ್ಸಲ್ ಆಯಿತು ಜನರೇ. ಮುಂದಿನ ವಾರ ಹೋಗುತ್ತೇವೆ. ಅದನ್ನು ನಾವು ಊರಿನ ಗುಡ್ಡದ ಆಂಜನೇಯ ನಾವು ಹೊಲವನ್ನು ನೋಡಿ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ವಾಪಸ್ಸು ಹೊಂಟೀವಿ ಈಗ. ಟೈಮ್ ಆರೂವರೆ ಆಗೈತಿ ಈಗ.
ಟೈಮು ಪೌಣೆ ಏಳು ಗಂಟೆ ಆಗೈತಿ. ಇಷ್ಟೊತ್ತೆಲ್ಲ ಹೊಲ ವೀಕ್ಷಣೆ ಮಾಡಿ ಇವಾಗ ಹೋಗ್ತಾ ಇದ್ದೀವಿ.
ಮಳೆ ಮಳೆ ಆಗ್ಬೇಕಾ ಆಗುತ್ತೆ ಬೆಳೆ ಸರಿಯಾಗಿ ಬರಲು.
ನೋಡೋಣ ಜನರೇ, ಚಲೋ ಅಂತಂಗ ಬೆಳೆ ಬಂದ್ರೆ ಚಲೋ ಆಗತ್ತೆ ನಮಗೂ. ಅಂತೂ ಇಂತೂ ಹೊರಗಡೆ ಹೋಗಕ್ಕೆ ಬಂದ್ವಿ. ಇಲ್ಲಿ ಗೇಟ್ ಐತಿ, ಅದನ್ನು ಗೇಟ್ ಗೇಟ್ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕು ಮನೆಗೆ.
ವಾಪಸ್ ಹೋಗ್ತೀವಿ ಈಗ.
ಮನೆಗೆ ಹೋಗಿ ಹೊಳ್ಳೆಲ್ಲ ಫ್ರೆಶಪ್ ಆಗಿ ಮತ್ತು ಹೊರಗಡೆ ಬರೋಣ ಜನರೇ. ಈ ಗೇಟ್ ಮತ್ತೆ ಕ್ಲೋಸ್ ಮಾಡಬೇಕಾಗುತ್ತೆ ಇವಾಗ. ಕ್ಲೋಸ್ ಮಾಡಿ ಮತ್ತು ನಾವು ಮಂಜು ಅವರ ಗಾಡಿ ಮೇಲೆ
ಹಲೋ ಫ್ರೆಂಡ್ಸ್, ಈಗ ಹೊಲವನ್ನು ನೋಡಿ ಒಳ್ಳೆ ಊರ್ ಕಡೆ ಮನೆ ಕಡೆ ಹೊಂಟೀವಿ.
ಮನೆ ಕಡೆ ಹೋಗ್ತಾ ಇದ್ದೀವಿ ಜನರೇ. ಇವಾಗ
ನಮ್ ಕಿರಣ್ ಅವರು ಗಾಡಿ ಹೊಡ್ಯಾಕತ್ತಾರ.
ಮತ್ತೆ ಚಹಾ ಕುಡಿದು ಇವಾಗ
ಮತ್ತೆ ಚಾ ಕುಡಿದು ಹೋಗಿ ಹೊರಗಡೆ ಬರ್ಬೇಕು.
ಹೊರಗಡೆ ಬರ್ಬೇಕು ಇವಾಗ. ಏನು ಜನರೇ,
ಫ್ರೆಶ್ ಅಪ್ ಆಗಿ ಬಂದು ವಿಡಿಯೋನ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀವಿ.
ನಮ್ದು ಇಷ್ಟ ಆಗೈತೆ ಜನರೇ, ಕೆಲಸ ಮನಿ ಇಷ್ಟ ಆಗೈತೆ ಜನರೇ.
ಏನಾದ್ರೂ ನಾವು ಮಾಡಿರುವಂತ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಜನರೇ.
ಬಾಯ್ ಜನರೇ.